ನಮ್ಮ ತಿಮ್ಮಾಪುರ ಸಾಹೇಬರು ಕೂಡ ಮಾಜಿ ಯೂನಿವರ್ಸಿಟಿ ಇಲ್ಲವೇ ಬರಲಿ. ಓಹೋ, 2, 1, ಕಬಡ್ಡಿ. ಧಾರವಾಡ ತಂಡದ ಆಟಗಾರ ಹೈದರಾಬಾದ್ ತಂಡದ ಮೇಲೆ ದಾಳಿ ಭಾಗದಲ್ಲಿ ಶರವೇಗದ ದಾಳಿಗಾರ ಎದ್ದ ನಿಲುವಿನ ನೀಲಕೈದ ತಾರ ಎಂದ ಪ್ರಯತ್ನ.
6-6. 6-6.
ನೋಡಿ, ಈಗಾಗಲೇ ನಡ್ತಕ್ಕಂಥ ಕಾರ್ಯಕ್ರಮದ ಎಲ್ಲ ಫೋಟೋಗಳು ರನ್ ವೈಭವ್ ಅಂತ ಇನ್ಸ್ಟಾಗ್ರಾಮ್ ಪೇಜ್ ನಲ್ಲಿ ಲಭ್ಯ ಆಗ್ತವೆ. ಯಾರ್ಯಾರು ಇನ್ಸ್ಟಾಗ್ರಾಮ್ ನಲ್ಲಿ ಹೋಗಿ ರನ್ ವೈಭವ್ ಫೇಸ್ಬುಕ್ ಪೇಜ್ ಅನ್ನ, ಇನ್ಸ್ಟಾ ಪೇಜ್ ಅನ್ನ ಫಾಲೋ ಮಾಡಿ ಅಂತ ಹೇಳ್ತಾ ಇದೀವಿ. ಹಾಗೇನೆ ಇವತ್ತು ರನ್ನ ಕಬಡ್ಡಿ ವೈಭವಕ್ಕೆ ದೂರದ ಒಂದು ಫೋಟೋ ಸೆಷನ್ ನಲ್ಲಿ ಕೂಡ ಎಲ್ಲ ಅತಿಥಿ ಅಭ್ಯಾಗತರು ಪಾಲ್ಗೊಂಡು, ಇದಾದ ನಂತರ ಫೋಟೋ ಸೆಷನ್ ತದನಂತರದಲ್ಲಿ.